ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಭೀಷ್ಮನು ಯುಧಿಷ್ಠಿರನಿಗೆ ಭೃತ್ಯ ಲಕ್ಷಣಗಳನ್ನು ಅವರವರಿಗೆ ತಕ್ಕ ಅಧಿಕಾರಗಳಲ್ಲಿ ನಿಯಮಿಸುವ ಅವಶ್ಯಕತೆಯನ್ನು ತಿಳಿಸಿದುದು ಎಂಬ 119ನೆಯ ಅಧ್ಯಾಯಕ್ಕೆ ಸ್ವಾಗತ. ಧರ್ಮಪುತ್ರ, ಹಿಂದೆ ನಾನು ಹೇಳಿದ ನಾಯಿಯ ಕಥೆಯಂತೆ ರಾಜನು ಅವರವರ ಯೋಗ್ಯತೆಗೆ ತಕ್ಕ ಅಧಿಕಾರ ಸ್ಥಾನಗಳನ್ನೇ ಕೊಡಬೇಕು. ಅಂತಹ ರಾಜನೇ ರಾಜ್ಯದ ಫಲವನ್ನು ಅನುಭವಿಸುವನು. ನಾಯಿಯನ್ನು ಅದರ ಯೋಗ್ಯತೆಗೆ ಮೀರಿದ ಸ್ಥಾನದಲ್ಲಿಟ್ಟು ಪೂಜಿಸಲೇಬಾರದು. ಅದಕ್ಕೆ ಅರ್ಹವಲ್ಲದ ಸ್ಥಾನದಲ್ಲಿ ಇರಿಸಿದರೆ ಅದು ಹೆಮ್ಮೆಗೊಂಡು ತನ್ನ ಎಲ್ಲೆಯನ್ನು ಮೀರಿ ನಡೆಯುವುದು. ಅದರಂತೆಯೇ ಸೇವಕರನ್ನು ಮಂತ್ರಿಗಳನ್ನು ಅವರವರ ಯೋಗ್ಯತೆಗೆ ತಕ್ಕ ಅಧಿಕಾರದಲ್ಲಿಯೇ ನಿಯಮಿಸಬೇಕು. ಆಯಾ ಸ್ಥಾನಕ್ಕೆ ತಕ್ಕ ಗುಣಗಳೆಲ್ಲ ಅವರಲ್ಲಿ ಇರಬೇಕು. ಯೋಗ್ಯವಲ್ಲದ ಸ್ಥಾನದಲ್ಲಿ ಯಾರನ್ನೂ ಇರಿಸಬಾರದು. ಆಯಾ ಭೃತ್ಯರಿಗೆ ಅನುಗುಣವಾದ ಕಾರ್ಯವನ್ನು ನಿಯಮಿಸತಕ್ಕ ರಾಜನೇ ರಾಜ್ಯಾಧಿಕಾರದ ಫಲವನ್ನು ಪಡೆಯುವನು. ಶರಭವನ್ನು ಶರಭದ ಸ್ಥಾನದಲ್ಲಿಯೇ ಇರಿಸಬೇಕು. ಹಾಗೆಯೇ ಸಿಂಹವನ್ನು ಸಿಂಹದ ಸ್ಥಾನದಲ್ಲಿಯೂ, ಹುಲಿಯನ್ನು ಹುಲಿಯ ಸ್ಥಾನದಲ್ಲಿಯೂ, ಚಿರತೆಯನ್ನು ಚಿರತೆಯ ಸ್ಥಾನದಲ್ಲಿಯೂ, ನಾಯಿಯನ್ನು ನಾಯಿಯ ಸ್ಥಾನದಲ್ಲಿಯೂ ಇರಿಸಬೇಕಲ್ಲದೆ ಒಂದನ್ನೊಂದರ ಸ್ಥಾನಕ್ಕೆ ಏರಿಸಬಾರದು. ಅದರಂತೆ ಭೃತ್ಯರನ್ನು ಅವರವರಿಗೆ ಉಚಿತವಾದ ಸ್ಥಾನದಲ್ಲಿಯೇ ಇರಿಸಬೇಕಲ್ಲದೆ ಅದಕ್ಕೆ ವಿರುದ್ಧವಾಗಿ ನಿಯಮಿಸಬಾರದು. ಆಗಲೇ ಅವರ ಕಾರ್ಯಗಳಿಂದ ಒಳ್ಳೆಯ ಫಲವುಂಟಾಗುವುದು. ಹಾಗಿಲ್ಲದೆ ಅನರ್ಹರನ್ನು ಅಧಿಕಾರ ಸ್ಥಾನಕ್ಕೆ ನಿಯಮಿಸಿದ ರಾಜನು ಪ್ರಜೆಗಳನ್ನು ರಂಜಿಸಲಾರನು. ರಾಜನು ಬುದ್ಧಿಗೆಟ್ಟು ಅವರವರ ಯೋಗ್ಯತೆಯ ಪ್ರಮಾಣವನ್ನು ಮೀರಿದ ಕಾರ್ಯಗಳಿಗೆ ನಿಯಮಿಸಬಾರದು. ಅಂತಹವನ ಆಳ್ವಿಕೆಯು ಜನರಿಗೆ ತೃಪ್ತಿಕರವಾಗುವುದಿಲ್ಲ. ಇನ್ನು ವಯಸ್ಸಾಗದ ಬಾಲಕರು, ಅಲ್ಪ ಜನರು, ಪ್ರಜ್ಞಾಹೀನರು, ಇಂದ್ರಿಯ ಜಯವಿಲ್ಲದವರು, ಕುಲಹೀನರು ಇಂತಹವರನ್ನು ರಾಜನು ತನ್ನ ಸಮೀಪದಲ್ಲಿಯೇ ಇರಿಸಿಕೊಳ್ಳಬಾರದು. ಸಾಧುಗಳು, ಸತ್ಕುಲದಲ್ಲಿ ಹುಟ್ಟಿದವರು, ಶೂರರು, ಜ್ಞಾನಿಗಳು, ಅಸೂಯಾರಹಿತರು, ಅಲ್ಪ ಸ್ವಭಾವವಿಲ್ಲದವರು, ಶುದ್ಧಾತ್ಮರು, ಸಮರ್ಥರು ಆದವರೇ ರಾಜನ ಪಾರ್ಶ್ವವರ್ತಿಗಳಾಗಿರಲು ಅರ್ಹರು. ರಾಜನಿಗೆ ವಿಧೇಯರಾಗಿ ಅವನ ಮೇಲ್ಮೆಯನ್ನೇ ಕೋರುತ್ತಾ ಶಾಂತರು, ಶುದ್ಧರು, ತನ್ನ ಪ್ರಜಾವರ್ಗದಲ್ಲಿ ಸೇರಿದವರು, ಶುಭ ಗುಣವುಳ್ಳವರು ಆಗಿ ತಮ್ಮ ತಮ್ಮ ಅಧಿಕಾರ ಕಾರ್ಯಗಳಲ್ಲಿ ತಪ್ಪದೆ ನಡೆಯುವವರು ರಾಜನಿಗೆ ಹೊರಗಿನ ಪ್ರಾಣಗಳೆನಿಸುವರು. ರಾಜೇಂದ್ರ, ಸಿಂಹದ ಪಕ್ಕದಲ್ಲಿ ಸಿಂಹವೇ ಇರಬೇಕು. ಸಿಂಹವಲ್ಲದುದು ಸಿಂಹದೊಡನೆ ಸೇರಿ ಸಿಂಹದ ಫಲವನ್ನು ಹೊಂದಬಹುದು. ಹಾಗಿಲ್ಲದೆ ಒಂದು ಸಿಂಹವು ಸಿಂಹದ ಕಾರ್ಯವನ್ನು ಸಾಧಿಸುವುದಕ್ಕಾಗಿ ತನ್ನ ಸಹಾಯಕ್ಕೆ ಹಲವು ನಾಯಿಗಳನ್ನು ಸೇರಿಸಿಕೊಂಡು ಹೋದರೆ ಆ ನಾಯಿಗಳ ಸಹಾಯದಿಂದ ಆ ಸಿಂಹಕ್ಕೆ ಯೋಗ್ಯವಾದ ಫಲವೇನೂ ದೊರೆಯಲಾರದು.
ಅದರಂತೆಯೇ ಶೂರರು, ಪ್ರಾಜ್ಞರು, ಅನೇಕ ಶಾಸ್ತ್ರಗಳನ್ನು ಕೇಳಿ ಬಲ್ಲವರು, ಕುಲೀನರು ಆದ ಜನರ ಸಹಾಯವಿದ್ದರೆ ಮಾತ್ರ ರಾಜನು ಸಮಸ್ತ ಭೂಮಿಯನ್ನು ಸಾಧಿಸಬಲ್ಲವನಾಗುವನು. ರುಜು ಸ್ವಭಾವವಿಲ್ಲದೆ, ವಿದ್ಯೆ ಇಲ್ಲದೆ, ವಿವೇಕವಿಲ್ಲದೆ, ವಿಖ್ಯಾತಿಯೂ ಇಲ್ಲದವನನ್ನು ರಾಜನು ತನ್ನ ಸಹಾಯಕ್ಕಾಗಿ ಪಕ್ಕದಲ್ಲಿ ಇಟ್ಟುಕೊಳ್ಳಬಾರದು. ಸ್ವಾಮಿ ಕಾರ್ಯದಲ್ಲಿ ನಿಜವಾದ ಶ್ರದ್ಧೆಯುಳ್ಳವರು ಪ್ರಭುವಿನ ಬಾಯಿಂದ ಅಗ್ನಾಕ್ಷರಗಳು ಹೊರಟೊಡನೆ ಬಾಣದಂತೆ ವೇಗದಿಂದ ಕಾರ್ಯಸಾಧನೆಗಾಗಿ ಹೊರಡುವರು. ಅಂತಹ ಭೃತ್ಯರಲ್ಲಿ ರಾಜನು ಯಾವಾಗಲೂ ಪ್ರಿಯವಾಕ್ಯವನ್ನೇ ಆಡುತ್ತಿರಬೇಕು. ರಾಜರಿಗೆ ಬೊಕ್ಕಸವೇ ಮೂಲಾಧಾರವು. ಬಹಳ ಪ್ರಯತ್ನದಿಂದ ಅದನ್ನು ಚೆನ್ನಾಗಿ ರಕ್ಷಿಸಿಕೊಳ್ಳಬೇಕು. ಅದನ್ನು ಸದಾ ವೃದ್ಧಿಗೊಳಿಸುತ್ತಿರಬೇಕು. ರಾಜೇಂದ್ರ, ನಿನ್ನ ಧಾನ್ಯ ಶಾಲೆಗಳಲ್ಲಿ ಯಾವಾಗಲೂ ಧಾನ್ಯವು ಸಮೃದ್ಧವಾಗಿರುವಂತೆ ನೋಡು. ನಿನ್ನ ಧನ ಧಾನ್ಯಗಳೆರಡನ್ನು ಒಳ್ಳೆಯ ನಂಬಿಕೆಯುಳ್ಳ ಭೃತ್ಯರ ವಶ ಮಾಡಿ ಎಚ್ಚರದಿಂದ ನೋಡಿಕೊಳ್ಳುವಂತೆ ಹೇಳು. ನಿನ್ನ ಭೃತ್ಯರು ಜಾಗರೂಕರಾಗಿಯೂ ಯುದ್ಧ ಕಾರ್ಯದಲ್ಲಿ ಸುಶಿಕ್ಷಿತರಾಗಿಯೂ ಇರಲಿ. ನಿನ್ನ ಸೈನಿಕರಿಗೆ ಅಶ್ವಗಳಿಗೆ ಸಂಬಂಧಪಟ್ಟ ಎಲ್ಲ ಬಗೆಯ ಪ್ರಯೋಗಗಳಲ್ಲಿಯೂ ಸಾಮರ್ಥ್ಯವಿರಬೇಕು. ನೀನು ಜ್ಞಾತಿಗಳನ್ನು, ಬಂಧುಗಳನ್ನು ಆದರಿಸುತ್ತಿರು. ಭೃತ್ಯರನ್ನು, ಮಿತ್ರರನ್ನು, ಸಂಬಂಧಿಗಳನ್ನು ನಿನ್ನ ಸಮೀಪದಲ್ಲಿ ಇರಿಸಿಕೊಂಡಿರು. ಪುರಜನರ ಕ್ಷೇಮ ಕಾರ್ಯಗಳನ್ನು ವಿಚಾರಿಸಿ ತಿಳಿಯುತ್ತಿರು. ಧರ್ಮಪುತ್ರ, ನಿನಗಿರಬೇಕಾದ ದೃಢ ಬುದ್ಧಿಯನ್ನು, ಪ್ರಜ್ಞೆಯನ್ನು ನಾನು ತಿಳಿಸಿದೆನು. ಮುಖ್ಯವಾಗಿ ಆ ನಾಯಿಯ ನಿದರ್ಶನವು ನಿನ್ನ ನೆನಪಿನಲ್ಲಿರಲಿ. ಇನ್ನು ಬೇರೆ ಯಾವುದಾದರೂ ಸಂಶಯವಿದ್ದರೆ ಕೇಳು ಎಂದನು. ಇದು 119ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.